ರಾಜ್ಯದಲ್ಲಿ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ದುಡಿತಿರುವ ಹೊರಗುತ್ತಿಗೆ ನೌಕರರು ಸುಮಾರು 25,000ಕ್ಕಿಂತ ಹೆಚ್ಚಿನ ಜನ ಇವತ್ತು ಅಲ್ಲಿ ದುಡಿತಾ ಇದ್ದಾರೆ. ಈ ದುಡಿತಾ ಇದ್ದಂಥ ಜನಕ್ಕೆ ಸರ್ಕಾರ ಎಷ್ಟೆಲ್ಲ ಹೋರಾಟ ಮಾಡಿದ್ರೂ ಕೂಡ ನೌಕರರ ಬೇಡಿಕೆಗಳಿಗೆ ಸ್ಪಂದಿಸ್ತಾ ಇಲ್ಲ. ಹೊರಗುತ್ತಿಗೆ ನೌಕರರಂದರೆ ಮನುಷ್ಯರ ಹಾರ ಇಲ್ಲ ಮೊನ್ನು ಕೂಡ ಸರ್ಕಾರಕ್ಕೆ ಮಾನವತೆ ಇಲ್ಲ. ಇವತ್ತು ಹೋದ ವರ್ಷ ನಮ್ಮದು ಸ್ಯಾಲ್ರಿ, ಟೇಕ್ ಹೋಮ್ ಸ್ಯಾಲ್ರಿ ಜಿಲ್ಲಾ ಕೇಂದ್ರದಲ್ಲಿದ್ದವರಿಗೆ, ರಾಜ್ಯ ಕೇಂದ್ರದಲ್ಲಿದ್ದವರಿಗೆ 16,600 ರೂಪಾಯಿ ಟೇಕ್ ಹೋಮ್ ಸ್ಯಾಲ್ರಿ ಇತ್ತು. ಅದು ಸ್ಯಾಲ್ರಿ ಈ ವರ್ಷ 14,600 ಮಾಡ್ಯಾರ. ಅದು ಯಾಕೆ ಮಾಡಿದ್ರು? ಝೋನ್ 1 2 3 4 ಅಂತ ಝೋನ್ ಮಾಡಿಬಿಟ್ರೆ. ಹಳ್ಳಿಗಳು ಬೇರೆ, ತಾಲೂಕು ಬೇರೆ, ಜಿಲ್ಲಾ ಬೇರೆ, ರಾಜ್ಯ ಬೇರೆ, 4 ಝೋನ್ ಮಾಡಿ ಉಲ್ಟಾ 2,000 ಸ್ಯಾಲ್ರಿ ಹೆಚ್ಚಿಗೆ ಮಾಡ್ಯಾರ, ಕಡಿಮೆ ಮಾಡ್ಯಾರ. ಅದಕ್ಕಾಗಿ ನಾವು ಹೇಳ್ತೇವೆ, ಈ ರೀತಿ ಅನ್ಯಾಯ ಮಾಡೋದು ಸರಿಯಲ್ಲ. ಎಲ್ಲ ವಸ್ತುಗಳ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಗಗನಕ್ಕೆ ಹೋಗ್ಯದ. ಇವತ್ತು ಬಡತನದಾಗ ಇವ್ರು ಏನೋ ದುಡಿತಾರಂದ್ರೆ ಎಲ್ಲೋ ಇವ್ರಿಗೆ ಸ್ಯಾಲ್ರಿನೂ ಕೂಡ ತಿಂಗಳ ತಿಂಗಳು ಆಗಲ್ಲ, 4 ತಿಂಗಳು, 5 ತಿಂಗಳು, 6 ತಿಂಗಳು ಒಯ್ತಾರೆ. ಹಿಂಗಾಗಿ ಇವ್ರು ಎಲ್ಲೋ ಸಾಲ ತೊಗೊಂಡು ಇವತ್ತು ಬದುಕು ನಡೆಸ್ತಾರೆ. ಆ ಸಾಲದ ಬಡ್ಡಿ ಕಟ್ಟೋದ್ರಾಗೆ ಎಷ್ಟೋ ಮಂದಿ ಇವತ್ತು ಪರೇಶಾನರ. ಅದಕ್ಕಾಗಿ ನಾವು ಹೇಳ್ತೇವೆ, ಸ್ಯಾಲ್ರಿ ಈಗ 4 ವರ್ಷ ಹಿಡಿದು ಹೆಚ್ಚಿಗೆ ಮಾಡಿಲ್ಲ ಸರ್ಕಾರ. ಅದಕ್ಕೆ ಕನಿಷ್ಠ 31,000 ರೂಪಾಯಿ ವೇತನ ಕೊಡಬೇಕು. ಇವತ್ತು ವಿಶ್ವಸಂಸ್ಥೆ ಹೇಳಿದೆ, ಪ್ರತಿಯೊಬ್ಬ ಕಾರ್ಮಿಕ ಯಾರೇ ಇರಲಿ, ಒಬ್ಬ ಕೂಲಿ ಮಾಡೋನು ಬದುಕಬೇಕಾದ್ರೂ ಒಂದು ದಿನಕ್ಕೆ 1750 ರೂಪಾಯಿ ಬೇಕು ಬದುಕಿಗೆ ಅಂತ ಹೇಳಿದೆ. ಆದರೆ ಇವರು ಇದ್ದಿದ್ದಲ್ಲೇ ಅವ್ರು ಹೊಡೆದಿದ್ರು 100ಕ್ಕೆ 40, ಅವ್ರು ಹೊಡೆದಿದ್ದು ಸತ್ಯನೇ ಇತ್ತು. ಇವ್ರನ್ನೂ ಕೂಡ ಅವ್ರು 40 ಹೊಡೆದ್ರೆ ಇವ್ರನ್ನೂ 40 ಹೊಡೆಯೋರು ಯಾರು? ಇವರೇನು ಪೂರಾ ಇವ್ರೇನು ಸತ್ಯ ಹರಿಶ್ಚಂದ್ರ ಅಲ್ಲ. ಇವತ್ತು ಈಗಾಗಲೇ ಕೆಲವೊಂದು ಜನ ಆತ್ಮಹತ್ಯೆಗಳು, ಗುತ್ತಿಗೆದಾರರ ಆತ್ಮಹತ್ಯೆಗಳು ಪ್ರಾರಂಭ ಆಗಿದೆ. ಅದ್ರ ಬಗ್ಗೆ ಸರ್ಕಾರ ಗಮನ ಹರಿಸ್ಬೇಕು. ಸುಮ್ಮನೆ ನಾವೇ ಎಲ್ಲ ಭಾಳ ಒಳ್ಳೆಯ ಸರ್ಕಾರ ನಡೆಸಿದೇವಂತಲ್ಲ. ಬಡವ್ರ ಪರವಾದಂಥ ಸರ್ಕಾರಗಳು ಇವರಲ್ಲ. BJP ಇರಲಿ, ಕಾಂಗ್ರೆಸ್ ಇರಲಿ, ಇಬ್ಬರದು ನೀತಿ ಒಂದೇ, ಇಬ್ಬರದು ಒಂದೇ ನೀತಿನೇ. ಇವತ್ತು ದೇಶನೇ ಅಲ್ಲ, ಇಡೀ ರಾಜ್ಯನೇ ಅಲ್ಲ, ಎಲ್ಲನೂ ಕೂಡ ದಿವಾಳಿ ಆಗ್ತಾ ಇದೆ. ಬರೇ ಬಡವ್ರ ಪರವಾಗಿ ನೀತಿಗಳು ಸರಿಯಿಲ್ಲ, ದುಡಿಯುವ ವರ್ಗದ ಪರವಾಗಿ ಈ ಸರ್ಕಾರಗಳು ಇಲ್ಲ. ಅದಕ್ಕೆ ದಯವಿಟ್ಟು ಎಲ್ಲ ದುಡಿಯುವ ವರ್ಗದ ಜನರ ಮತ ಹಾಕಿದ್ರೆ ಈ ಸರ್ಕಾರ ಆಗ್ಯದ. ಯಾರೋ 4 ಮಂದಿ ಅಂಬಾನಿ ಔದಾನಿ ಓಟ್ ಹಾಕ್ರಿ ಇವ್ರೇನು ಗೆದ್ದಿಲ್ಲ. ದಯವಿಟ್ಟು ಇವತ್ತು ಜಿಲ್ಲಾಡಳಿತ, ನಮ್ಮ ಮಂತ್ರಿಗಳನ್ನು ಕೂಡ ಬಡವ್ರ ಬಗ್ಗೆ ಎಷ್ಟೆಲ್ಲ ಕಾರ್ಮಿಕರು, ಇವತ್ತು ಕಾರ್ಪೊರೇಷನ್ ಲೇಬರ್ ಇರ್ಬೋದು, ಆಸ್ಪತ್ರೆದಿರ್ಬೋದು, ಹಾಸ್ಟೆಲ್ದಿರ್ಬೋದು, ಹಲವಾರು ಕಾರ್ಮಿಕರು ಹೋರಾಟ ಮಾಡಿದ್ರೆ ಇವ್ರ ಕಡೆ ನೋಡಲೇ ಒಟ್ಟ. ಇವ್ರು ದೊಡ್ಡ ದೊಡ್ಡ ಮಂದಿ ಮಾಡಿದ್ರೆ ಈ ಜಿಲ್ಲಾಡಳಿತ ದೊಡ್ಡ ಮಂದಿ ಶ್ರೀಮಂತರ ಪರವಾದಂಥ ಸರ್ಕಾರಗಳು ಅಂತ ಹೇಳಿ ಈ ನೀತಿ ಸರಿಯಲ್ಲ. ಇವ್ರನ್ನೂ ಕೂಡ ತಿದ್ಕೊಂಡು ಬಡವ್ರ ಪರವಾಗಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಕೂಡ ಮಾನ್ಯ ಮಂತ್ರಿಗಳು ಕೆಲಸ ಮಾಡಲಿ ಅಂತೇಳಿ ನಾವು ವಿನಂತಿ ಮಾಡ್ತೀವಿ.